ಪ ಪ ಗ ಸ ದ ನಿ ಪ ಮ ಪ ಗ ಮ ರೆ ಸ ಸ ಪ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತೇನಿಲ್ಲ, ಸಿಂಪಲಾಗಿ ಒಂದು ಡೈಲಿ ರೊಟೀನ್ ಮಾಡ್ತಾ ಇದ್ದೀನಿ. ಏನಿಲ್ಲ, ಬೆಳಗ್ಗೆನೇ ಎದ್ದು ಹೊರಗಡೆ ವಾತಾವರಣ ನೋಡೋದೇ ಚೆಂದ. ಮಳೆನೂ ಬರ್ತಾ ಇಲ್ಲ, ಆ ಕಡೆ ಬಿಸಿಲು ಇಲ್ಲ, ಒಂಥರ ತಣ್ಣಗಿದೆ ಇವತ್ತಿನ ವಾತಾವರಣ. ಸ್ವಲ್ಪ ಗಿಡಗಳೆಲ್ಲ ಬಾಡ್ತಾ ಇದೆ ಬಿಸಿಲು ಜಾಸ್ತಿ ಜಾಸ್ತಿ ಇಲ್ಲದೆ ಇರೋದಕ್ಕೆ. ಹಾಗೆಯೇ ಇವತ್ತು ಬಾಗಿಲೆಲ್ಲ ತೊಳೆಯೋಕೆ ಹೋಗಲಿಲ್ಲ, ಕ್ಲೀನಾಗಿ ಒರೆಸ್ಬಿಟ್ಟು ರಂಗೋಲಿ ಹಾಕಿದ್ದೀನಿ ಬೆಳಗ್ಗೆನೆ. ಈಗ ಗಿಡಗಳೆಲ್ಲ ಸ್ವಲ್ಪ ಅಲ್ಲಲ್ಲಿ ಒಣಗೋಗಿರೋ ಗಿಡಗಳೆಲ್ಲ ಇರುತ್ತಲ್ಲ, ಎಲೆಗಳು, ಅವೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮಾಡಿಕೊಂಡೆ ಬೆಳಗ್ಗೆ ಎದ್ದ ತಕ್ಷಣ. ಎಲ್ಲ ಬಾಗಿಲೆಲ್ಲ ತೊಳೆದಿದೆ ಕೆಲಸ ಇವತ್ತು. ಸರಿ, ಇದೆಲ್ಲ ಮುಗಿಸ್ಕೊಂಡು ಈ ಒಂದು ಪಾಟ್ನ ನಾನು ಮನೆ ಒಳಗಡೆನೆ ಹಾಕೊಳ್ಳೋಣ ಅಂತ ತೊಗೊಂಡು ಬಂದಿದ್ದು ಈ ಎಲೆನ. ಬಟ್ ಎರಡು ಪಾಟ್ಗೆ ಶಿಫ್ಟ್ ಮಾಡಿದ್ದೆ ಅವತ್ತೇ, ನಿಮಗೆ ತೋರಿಸಿದೆ ನಾನು ತಂದಿದ್ದ ದಿನನೇ ಲಾಲ್ಬಾಗಿಂದ. ಅದನ್ನು ಇವಾಗ ನಾನು ಕಿಚನಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಬಂದಿದೆ, ಚಿಗುರ್ಕೊಂಡು ಚಿಗುರ್ಕೊಂಡು ಚೆನ್ನಾಗಿ ಫುಲ್ಲು ಇನ್ನೂ ದೊಡ್ಡದಾಗುತ್ತೇನೋ, ಅದಕ್ಕೋಸ್ಕರ ಇವಾಗ ಅಡುಗೆ ಮನೆಯಲ್ಲೇ ಇಟ್ಕೊಳ್ಳೋಣ. ಇನ್ನೊಂದು ದೊಡ್ಡದಿರೋ ಪಾಟ್ನ ನಾನು ತೊಗೊಂಡು ಬಂದಿಲ್ಲ, ಅದನ್ನು ಇಡೋದಕ್ಕೆ ಸ್ಪೇಸ್ ಅಷ್ಟು ಸಾಲ್ತಾ ಇಲ್ಲ, ಅದಕ್ಕೋಸ್ಕರ ಇವಾಗ ಅಡುಗೆ ಮನೇಲಿ ಹಾಕಿದೆ. ತುಂಬ ಚೆನ್ನಾಗಿರುತ್ತೆ ಈ ಥರ ಎಲ್ಲ ನ್ಯಾಚುರಲ್ ಗಿಡಗಳೆಲ್ಲ ಅಡುಗೆ ಮನೇಲಿ ಇಟ್ಕೊಳ್ಳೋದಕ್ಕೆ ಒಂಥರ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ಇವಾಗ ತೊಗೊಂಡು ಬಂದು ಹಾಕಿದ್ದೀನಿ. ನಿಮ್ಗೆ ಹೇಗೆ ಅನ್ನಿಸ್ತು, ಅಡುಗೆ ಮನೇಲಿ ಚೆನ್ನಾಗಿ ಕಾಣುತ್ತಾ ಇಲ್ವಾ ಅಂತ ಕಮೆಂಟ್ ಮಾಡಿ. ಹಾಗೆಯೇ ಇವತ್ತು ತಿಂಡಿಗೆ ಡಿಫ್ರೆಂಟಾಗಿರೋದು ಇನ್ಸ್ಟೆಂಟ್ ಅಂದರೆ ಒಂದು 20 ನಿಮಿಷದೊಳಗಡೆನೆ ಈ ತಿಂಡಿನ ಮಾಡ್ಕೊಂಬಿಡ್ಬೋದಾಗುತ್ತೆ. ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ, ಹಾಗೆ ಹೆಲ್ತಿ ರೆಸಿಪಿ ಕೂಡ. ಒಂದು ಕಪ್ಪಷ್ಟು ನಾನು ಹೆಸ್ರು ಕಾಳನ್ನ ತೊಗೊಂಡಿದ್ದೀನಿ. ಚೆನ್ನಾಗಿ ಹಾಗೆ ತೊಳ್ಕೊಂಡು ಅದನ್ನು ನೀರು ಮುಳುಗುವಷ್ಟು ನಾನು ನೀರು ಹಾಕ್ಕೊಳ್ತಾ ಇದ್ದೀನಿ. ನೀರು ಹಾಕ್ಕೊಂಡು ನೀರು ಮುಳುಗುವಷ್ಟಕ್ಕಿಂತ ಸ್ವಲ್ಪ ಜಾಸ್ತಿನೇ ಇಟ್ಕೊಳ್ಳಿ, ಯಾಕಂದರೆ ಬೆಂದಾದಮೇಲೆ ಇದು ಗಟ್ಟಿ ಆಗುತ್ತೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸ್ವಲ್ಪ ಅರಿಶಿನ, ಒಂದು ಅರ್ಧ ಟೀ ಸ್ಪೂನಷ್ಟು ಎಣ್ಣೆ, ಎರಡೆರಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಒಂದು 4ರಿಂದ 5 ವಿಷಲ್ ಕೂಗಿಸ್ಕೊಳ್ತಾ ಇದ್ದೀನಿ. ಈ ಕಡೆ ಜೀರಾ ರೈಸ್ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ದೊಡ್ಡ ಕುಕ್ಕರ್ ತೊಗೊಂಡು ಅದಕ್ಕೆ ಒಂದು 3-4 ಸ್ಪೂನು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ನೀವು ಎಣ್ಣೆಯಲ್ಲೂ ಮಾಡ್ಕೊಬೋದು, ಇಲ್ಲಾಂದರೆ ಎಣ್ಣೆ ತುಪ್ಪ ಎರಡರಲ್ಲೂ ಮಾಡ್ಕೊಳ್ಬೋದಾಗುತ್ತೆ. ನಾನು ಬರೀ ತುಪ್ಪದಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಒಂದು ದೊಡ್ಡ ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ, ಒಂದೆರಡು ಲವಂಗ, ಒಂದೇ ಒಂದು ಏಲಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು 4ರಿಂದ 5 ಹಸಿಮೆಣಸಿನ್ಕಾಯಿ ಮಧ್ಯ ಸೀಳು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡಿದ ನಂತರ ನಾನು ಒಂದು 2.5 ಲೋಟದಷ್ಟು ಅಕ್ಕಿ ತೊಗೊಂಡಿದ್ದೆ. ಅದಕ್ಕೆ ಒಂದು 5 ಲೋಟದಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನೀರು ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕು. ಕುದಿಯೋ ಅಷ್ಟರಲ್ಲಿ ನಾನು ಈ ಕಡೆ ಸ್ವಲ್ಪ ಟೊಮೆಟೊ ಎಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಹೆಸ್ರು ಕಾಳು ದಾಲ್ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ಅಷ್ಟು ಟೇಸ್ಟಿಯಾಗಿರುತ್ತೆ. ಇದು ಮಧ್ಯಾಹ್ನಕ್ಕೂ ಲಂಚ್ಗೂ ಮಾಡ್ಕೊಬೋದು, ನೈಟ್ ಡಿನ್ನರ್ಗೂ ಕೂಡ ಮಾಡ್ಕೊಬೋದು, ಬೆಳಗ್ಗೆ ತಿಂಡಿಗೂ ಕೂಡ ಮಾಡ್ಕೊಬೋದು. ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್ ಇದು. ಈಗ ಈ ಕಡೆ ನೀರು ಚೆನ್ನಾಗಿ ಕುದ್ದ ನಂತರ ನಾನು ಅಕ್ಕಿ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ಸರಿ ಇದೆಯಾ ಅಂತ ಒಂದ್ಸಲ ಚೆಕ್ ಮಾಡಿಕೊಂಡು ಈಗ ಲಿಡ್ ಕ್ಲೋಸ್ ಮಾಡಿ ಎರಡೆರಡು ವಿಷಲ್ನ ಕೂಗಿಸ್ಕೊಳ್ತೀನಿ. ಅದು ಕೂಗೋಷ್ಟರಲ್ಲಿ ಈ ಕಡೆ ಹೆಸರು ಕಾಳು ಕೂಡ ಚೆನ್ನಾಗಿ ಬೆಂದಿದೆ ನೋಡಿ. ನೀರು ಒಂದು ಸ್ವಲ್ಪ ಕಮ್ಮಿನೇ ಆಯಿತು, ಇನ್ನೊಂದು ಸ್ವಲ್ಪ ಜಾಸ್ತಿ ಇಟ್ಕೊಂಡಿದೆ. ಇನ್ನೊಂದು ಸ್ವಲ್ಪ ಗ್ರೇವಿ ಥರ ಬಂದಿರೋದು. ಏನು ಪರವಾಗಿಲ್ಲ, ಇದಕ್ಕೆ ಬಿಸಿನೀರು ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಚೆನ್ನಾಗಿ ಸೌಟಲ್ಲೇ ನಾನು ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಬೆಂದೋಗ್ಬಿಟ್ಟಿರುತ್ತೆ. ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡಿದ ನಂತರ ಒಂದು ಚಿಕ್ಕ ಪಾತ್ರೆ ತೊಗೊಳ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡಿದ ತಕ್ಷಣ ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಸಾಸಿವೆ ಚೆನ್ನಾಗಿ ಸಿಡಿದ ನಂತರ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ದೊಡ್ಡ ಸೈಜ್ ಗಾತ್ರದ ಈರುಳ್ಳಿನೇ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಚೆನ್ನಾಗಿ ಅಂದರೆ ಹಸಿ ವಾಸನೆ ಎಲ್ಲ ಹೋಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಈಗ ಇದಕ್ಕೆ ಸ್ವಲ್ಪ ಕರಿಬೇವು ಹಾಕ್ಕೊಂಡು ಇದನ್ನು ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ ನಂತರ ಎರಡೆರಡು ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನಂತರ ನಾನು ಟೊಮೆಟೊ ಕಟ್ ಮಾಡ್ಕೊಂಡಿದ್ನಲ್ಲ, ಆ ಟೊಮೆಟೊ ಕೂಡ ಹಾಕ್ಕೊಂಡು ಚೆನ್ನಾಗಿ ಇದು ಸ್ಮ್ಯಾಶ್ ಆಗಬೇಕು, ಅಂದರೆ ಚೆನ್ನಾಗಿ ಗೊಜ್ಜು ರೀತಿ ಆಗಬೇಕು. ಬೇಗ ಗೊಜ್ಜು ರೀತಿ ಟೊಮೆಟೊ ಆಗಬೇಕು ಅಂದರೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಒಂದು 5 ನಿಮಿಷದ ಒಳಗಡೆನೇ ಇದೆಲ್ಲ ಆಗೋಗ್ಬಿಡುತ್ತೆ. ಖಾರಕ್ಕೆ ನಾವು ಅಚ್ಕಾರದ ಪುಡಿ ಹಾಗೆಯೇ ಒಂದು ಅರ್ಧ ಟೀ ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕು ಅಂದರೆ ಸ್ವಲ್ಪ ಗರಂ ಮಸಾಲ ಕೂಡ ಹಾಕ್ಕೊಳ್ಬೋದಾಗುತ್ತೆ. ಈಗ ಚೆನ್ನಾಗಿ ಗೊಜ್ಜು ರೀತಿ ಆಗಿದ ನಂತರ ಈ ಬೆಂದಿರುವ ಹೆಸ್ರು ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ನೀರಿನ ಹದ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟನ್ನ ನೀರನ್ನ ಚೆಕ್ ಮಾಡಿಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಇದು ಏನು ಜಾಸ್ತಿ ತೆಳ್ಳಗೆಲ್ಲ ಮಾಡ್ಕೊಳಕ್ಕೆ ಹೋಗ್ಬಾರ್ದು, ಸ್ವಲ್ಪ ಗೊಜ್ಜು ಗೊಜ್ಜು ರೀತಿಯೇ ಇರಬೇಕು. ಇದೊಂದು 2 ನಿಮಿಷ ಕುದೀಲಿ. ಅಷ್ಟರಲ್ಲಿ ಈ ಕಡೆ ನೋಡಿ ಜೀರಾ ರೈಸ್ ಕೂಡ ಸೂಪರಾಗಿ ರೆಡಿಯಾಗಿದೆ. ರೆಸ್ಟೋರೆಂಟ್ ಸ್ಟೈಲಲ್ಲೇ ರೆಡಿ ಆಗೋಗ್ಬಿಟ್ಟಿದೆ. ತುಂಬ ಚೆನ್ನಾಗಿತ್ತು ಫ್ಲೇವರ್ ಕೂಡ, ಮನೆಯೆಲ್ಲ ಘಮ ಘಮ ಅಂತ ಇತ್ತು. ಆದರೂ ಹೆಲ್ತಿಗೆ ತುಂಬ ಒಳ್ಳೆಯದು. ಈ ಮಳೆ ಟೈಮಲ್ಲಿ ಜೀರಿಗೆ, ತುಪ್ಪ ಎಲ್ಲ ತಿನ್ನೋದು ತುಂಬ ಒಳ್ಳೆಯದು. ಇದಕ್ಕೆ ಬೇಕು ಅಂದರೆ ನೀವು ಪೆಪ್ಪರ್ ಕೂಡ ಹಾಕ್ಕೊಳ್ಬೋದು. ಈ ಕಡೆ ಗೊಜ್ಜು ಕೂಡ ಚೆನ್ನಾಗಿ ಕುದೀತಾ ಇದೆ. ಈಗ ಇದೆರಡೂ ಮಿಕ್ಸ್ ಮಾಡಿಕೊಂಡು ಹುಡುಗರಿಗೆ ಕೊಡ್ತೀನಿ. ಹುಡುಗರಿಗೆಲ್ಲ ಕೊಟ್ಟಾದ ನಂತರ ಹುಡುಗರಂತೂ ತುಂಬ ಇಷ್ಟಪಟ್ಟು ತಿಂದರು. ಸಂಜೆ ಬಂದು ನಿಜ ಹೇಳ ಇದನ್ನೇ ಕೇಳಿದ್ರು, ಇದ್ದರೆ ಇದನ್ನೇ ಕೊಡು ಅಂದ್ಬಿಟ್ಟು. ನಾನು ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡಿದ್ನಲ್ಲ, ಖಾಲಿ ಆಯಿತು. ಇದೆಲ್ಲ ಮುಗಿಸಿ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿದ ನಂತರ ಸರಿ ಪೂಜೆ ಎಲ್ಲ ಮುಗ್ದಿದ್ದಾಯಿತು. ಪೂಜೆ ಎಲ್ಲ ಮುಗಿಸ್ಕೊಂಡ್ರೆ ಇನ್ನೇನಿರುತ್ತೆ, ಲಾಸ್ಟ್ ಮನೆ ಕೆಲಸ ಅಂತೂ ಅದೇನೆ. ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದ ನಂತರ ಸಾಂಬಾರು ಸಂಜೆ ಮೇಲೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಸರಿ ಸ್ವಲ್ಪ ಹೊರ್ಗಡೆ ಹೋಗಬೇಕಾಗಿತ್ತು, ಹೋಗೋಣ ಅಂತ ಹೋದ್ವಿ. ನಾನು ಏನಕ್ಕೋ ಹೋದೆ, ಏನೋ ತೊಗೊಂಡು ಬಂದೆ. ಸರಿ, ನಾನು ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ ಈ ಐಟಮ್ನ ತೊಗೊಳ್ಬೇಕು ಅಂದ್ಬಿಟ್ಟು, ಏನು ಅಂತ ನಿಮಗೆ ತೋರಿಸ್ತೀನಿ. ಇನ್ನೊಂದೇನಪ್ಪ ಅಂದರೆ, ಇದು ನನಗೆ ನಮ್ಮ ಮಾವ ಗೌರಿ ಹಬ್ಬಕ್ಕೆ ಅಂತ ಅಮೌಂಟ್ ಕೊಡ್ತಾ ಇರ್ತಾರೆ ಪ್ರತಿ ವರ್ಷವೂ. ಆ ಅಮೌಂಟ್ನ ನಾನು ಸೇವ್ ಮಾಡಿಕೊಂಡು ಈ ಸಲ ನಾನು ಬೆಳ್ಳಿ ವಸ್ತುನ ತೊಗೊಂಡಿದ್ದೀನಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಈ ವರ್ಷ ಗಣೇಶ ಹಬ್ಬಕ್ಕೆ ನಾನು ತಗೊಳ್ಬೇಕು ಅಂತ ಇದ್ದಿದ್ದು ತೊಗೊಂಡಿದ್ದೀನಿ ಅಂದ್ಕೊಳ್ತೀನಿ. ಯಾಕೆ ಅಂದರೆ ನಾನು ಪ್ರತಿ ವರ್ಷವೂ ಅಂದ್ಕೊಳ್ತಾ ಇದ್ದೆ ಈ ಥರ ತೊಗೊಳ್ಬೇಕು ತೊಗೊಳ್ಬೇಕು ಅಂತ, ಬಟ್ ಯಾವ ವರ್ಷವೂ ಆಗ್ತಾಯಿರಲಿಲ್ಲ. ಯಾಕೆ ಯಾಕೆ ಅಂತಲೇ ಅಂದ್ಕೊಳ್ತಾ ಇದ್ದೆ. ಏನಾನ ಒಂದು ಆ ಟೈಮ್ಗೆ ಅನ್ನೋದು ಆಗೋಗ್ತಾಯಿತ್ತು. ಈಗಂತೂ ಸುಮ್ಮನೆ ಏನಕ್ಕೋ ಹೋದೆ, ಅಂದರೆ ಯಾವುದೋ ಒಂದು ಬಟ್ಟೆ ತೊಗೊಳ್ಬೇಕು ಅಂತ ಹೋದೆ, ಬಟ್ ನಾನು ಪುಟಾಣಿ ಗಣೇಶನ ತೊಗೊಂಡು ಬಂದೆ ಬೆಳ್ಳಿದು. ಸಿಕ್ಕಾಪಟ್ಟೆ ಕ್ಯೂಟಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ಸರಿ, ಈ ವರ್ಷ ಗಣೇಶ ಹಬ್ಬಕ್ಕೆ ಇದನ್ನ ಇಟ್ಬಿಟ್ಟು ಪೂಜೆ ಮಾಡ್ದಂಗೂ ಆಗುತ್ತೆ ಅಂದ್ಬಿಟ್ಟು ಸರಿ ಕೊಟ್ಟಿರೋ ಅರ್ಶಿನ ಕುಂಕುಮಕ್ಕೆ ಅಂತ ದುಡ್ಡು ಕೊಟ್ಟಿರ್ತಾರೆ, ಅದನ್ನು ವೇಸ್ಟ್ ಮಾಡಬಾರ್ದು, ಒಂದು ನೆನಪಿಗೆ ಅಂತ ನಾನು ಈ ಥರ ತೆಗ್ದು ಇಟ್ಕೊಂಡಿದ್ದೀನಿ. ಹಾಗೆಯೇ ಇನ್ನೊಂದು ತೊಗೊಂಡೆ, ಅದಂತೂ ನಾನು ತುಂಬ ದಿನದಿಂದನೇ ಅಂದ್ಕೊಂಬಿಟ್ಟಿದ್ದೆ ತೊಗೊಳ್ಬೇಕು ತೊಗೊಳ್ಬೇಕು ಅಂತ. ಎಷ್ಟು ವರ್ಷ ಅಂದರೆ ಲೆಕ್ಕದಲ್ಲಿ ಒಂದು 8-9 ವರ್ಷದಿಂದ ಅಂದ್ಕೊಳ್ತಾನೆ ಇದೆ ಇದನ್ನು ತಗೊಳ್ಬೇಕು ಅಂದ್ಬಿಟ್ಟು, ಬಟ್ ಆಗಲಿಲ್ಲ. ಈ ಸಲ ತಗೊಂಡಿದ್ದೀನಿ. ನನಗೆ ಈ ಕಾಮಾಕ್ಷಿ ದೀಪ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅದೇನೋ ಗೊತ್ತಿಲ್ಲ, ಏನೋ ಒಂಥರ ಚಂದ, ಒಂದೇ ಒಂದು ದೀಪ ಹಚ್ಚಿ ದೇವ್ರ ಮುಂದೆ ಇಡೋದಕ್ಕಂತೂ ಸಿಕ್ಕಾಪಟ್ಟೆ ಇಷ್ಟ. ಅದಕ್ಕೋಸ್ಕರ ಈ ಸಲ ಗಣೇಶ ಹಬ್ಬ ಮಾಡ್ತೀನಲ್ಲ, ಅದಕ್ಕೆ ಫಸ್ಟ್ ಇಟ್ಬಿಟ್ಟು ಪೂಜೆ ಮಾಡೋಣ ಅಂದ್ಬಿಟ್ಟು ಇದನ್ನು ತಗೊಂಡೆ. ಮಧ್ಯ ಲಕ್ಷ್ಮಿ ಇದೆ, ಆ ಕಡೆ ಈ ಕಡೆ ಆನೆ ಇದೆ. ಎರಡರಿಂದನೂ 100 ಗ್ರಾಮ್ ಆಯಿತು. ನಿಮ್ಗೆ ಹೇಗೆ ಅನ್ನಿಸ್ತು ನನ್ನ ಕಲೆಕ್ಷನ್ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಇದೆಲ್ಲ ಆದಮೇಲೆ ಸಂಜೆ ನಾನು ಹೋಗ್ಬಿಟ್ಟು ಸ್ವಲ್ಪ ಹಣ್ಣುಗಳೆಲ್ಲ ತರೋದಿತ್ತು. ನೀವು ಅನ್ಕೊಬೋದು ಏನು ಇಷ್ಟೊಂದು ಹಣ್ಣು ಅಂದ್ಬಿಟ್ಟು. ಇದು ನಾನು ತೊಗೊಂಡಿರೋದಲ್ಲ, ಅಮ್ಮ ತಕ್ಕೊಟ್ಟಿರೋದು. ಏನಕ್ಕಪ್ಪ ಅಂದರೆ ನಾಳೆ ತಂಗಿ ಮನೆಗೆ ಹೋಗಬೇಕು. ತಂಗಿ ಮನೆಗೆ ಹೋಗೋದ್ರಿಂದ ನಾನು ಅರ್ಶಿನ ಕುಂಕುಮ ಕೊಡೋಕ್ಕೆ ಪ್ರತಿ ವರ್ಷ ಹೋಗಿ ಕೊಟ್ಬಿಟ್ಟು ಬರ್ತೀನಿ. ಲಾಸ್ಟ್ ಇಯರ್ ಮಾತ್ರ ನಾನು ಅವಳು ಎಲ್ಲ ಸೇರಿ ಅಮ್ಮನ ಮನೆಯಲ್ಲೇ ಸೆಲೆಬ್ರೇಟ್ ಮಾಡಿ ಅಲ್ಲೇ ಅರ್ಶಿನ ಕುಂಕುಮ ಅವಳು ನಾನು ತೊಗೊಂಡ್ವಿ. ಈ ವರ್ಷ ಸ್ವಲ್ಪ ಆಗ್ತಾ ಇಲ್ಲದೆ ಇರೋ ಕಾರಣಕ್ಕೆ, ಸ್ವಲ್ಪ ಪರ್ಸ್ನಲ್ ಪ್ರಾಬ್ಲಮ್ ಇರೋ ಕಾರಣಕ್ಕೆ ನಾನೇ ಹೋಗ್ಬಿಟ್ಟು ಕೊಟ್ಬಿಟ್ಟು ಬರೋಣ ನಾಳೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೈಟ್ ಏನೇನು ಬೇಕೋ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಬೆಳಗ್ಗೆ ಎದ್ಬಿಟ್ಟು ನಾವು ಮನೆ ಕೆಲಸ ಮುಗಿಸ್ಕೊಂಡು ನಾವು ಸ್ನಾನ ಮಾಡಿ ಪೂಜೆ ಮಾಡಿ ಹೋಗೋಷ್ಟರಲ್ಲಿ ಕರೆಕ್ಟಾಗಿ ಆಗುತ್ತೆ ಅಂದ್ಬಿಟ್ಟು ನೈಟೇ ಏನೇನು ಬೇಕೋ ಎಲ್ಲ ಕ್ಲಿಯರ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಅಮ್ಮ ಏನೇನು ಬೇಕು ಅಂದ್ಬಿಟ್ಟು ಎಲ್ಲ ಒಂದು ಹೇಳ್ತಾಯಿದ್ರು ಫೋನಲ್ಲಿ, ನಾನು ಇಲ್ಲೇ ಎಲ್ಲ ತೊಗೊಂಡೆ. ಸರಿ, ಅವರೇ ಅಮೌಂಟೆಲ್ಲ ಕೊಡ್ತಾರೆ ಇದಕ್ಕೆ, ನಾನೇನು ಪರ್ಸ್ನಲಾಗಿ ದುಡ್ಡೆಲ್ಲ ಹಾಕೊಂಡು ತೊಗೊಂಡೋಗಲ್ಲ, ಯಾಕಂದರೆ ಅವ್ರು ಕೊಡಬೇಕಾಗಿರೋದಲ್ವ, ಅದಕ್ಕೋಸ್ಕರ. ಈಗ ನನಗೂ ಅಷ್ಟೇ, ಇಬ್ರಿಗೂ ಸೇಮ್ ಏನೇನು ನನಗೆ ಯಾವ ಥರ ಬೇಕೋ ಅವಳಿಗೂ ಅದೇ ಥರನೇ ಇಬ್ಬರು ತೊಗೊಂಡು ಈಗ ನಾನೆಲ್ಲ ಪ್ಯಾಕ್ ಮಾಡಿ ನಂದು ಒಂದು ಕಡೆ ಇಟ್ಟಿರ್ತೀನಿ. ಯಾಕಂದರೆ ಇದನ್ನು ಅಮ್ಮ ಬಂದು ಕೊಡ್ತಾರೆ, ನಾನು ಅವಳಿಗೆ ಹೋಗಿ ಕೊಟ್ಬಿಟ್ಟು ಬರ್ತೀನಿ. ಇದೆಲ್ಲ ಆದ ನಂತರ ಫುಲ್ಲು ಟಯರ್ಡ್ ಆಗಿತ್ತು ಇವತ್ತು, ಹೊರಗಡೆ ಸುತ್ತಿ ಸುತ್ತಿನೇ ಸಾಕಾಗಿತ್ತು. ಹಾಗೆಯೇ ಇಡ್ಲಿಗೂ ಕೂಡ ರುಬ್ಬಿ ಇಟ್ಟಿದ್ದಾಯಿತು. ಯಾವಾಗಲೂ ಮಿಕ್ಸಿಯಲ್ಲೇ ರುಬ್ಬಿ ಇಟ್ಕೊಳ್ತಾ ಇದ್ದೆ, ಬಟ್ ಏನಂದರೆ ನಾನು ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟಿದ್ದೆ ಅಕ್ಕಿನ. ಈ ಹಬ್ಬಗಳ ಟೈಮಲ್ಲಿ ಸ್ವಲ್ಪ ಜಾಸ್ತಿನೇ ರುಬ್ಬಿಟ್ಕೊಂಡ್ಬಿಟ್ಟಿದ್ದೆ. ಏನಕ್ಕಪ್ಪ ಅಂದರೆ ಸಡನ್ನಾಗಿ ಏನಾನ ತಿಂಡಿ ಮಾಡಬೇಕು, ಏನೋ ಒಂದು ಕೆಲಸ ಇರುತ್ತೆ, ಬೇಗ ಬೇಗ ಮಾಡಬೇಕು ಅಂದರೆ ಇಡ್ಲಿನೋ ದೋಸೆನೋ ಪಡ್ಡುನೋ ಏನೋ ಹಾಕ್ಕೊಡ್ಬೋದು ಅಂದ್ಬಿಟ್ಟು ಈ ಕಡೆ ಸಾಂಬಾರು ಕೂಡ ರೆಡಿ ಮಾಡಿ ಇಟ್ಕೊಂಡೆ. ಆಲೂಗಡ್ಡೆ, ಅಲಸಂದಿ ಕಾಳು, ತೊಗರಿಬೇಳೆ, ನುಗ್ಗೆಕಾಯಿ ಎಲ್ಲ ಹಾಕಿ ಒಂದು ಸಾಂಬಾರು ಮಾಡಿದೆ. ಎಷ್ಟು ಟೇಸ್ಟಿಯಾಗೂ ಕೂಡ ಬಂದಿತ್ತು. ಬೆಳಗ್ಗೆ ಇಡ್ಲಿಗೂ ಕೂಡ ಇದೇ ಸಾಂಬಾರು ಆಗುತ್ತೆ ಅಂದ್ಬಿಟ್ಟು ರಾತ್ರಿನೇ ಮಾಡಿಟ್ಕೊಂಡೆ. ಯಾಕಂದರೆ ಬೇಗ ಬೇಗ ಎಲ್ಲನೂ ಹೋಗಬೇಕು ಅಂದರೆ ಬೇಗ ಬೇಗ ಮುಗಿಸ್ಕೊಂಡ್ರೇ ಕೆಲಸಗಳು ಚೆನ್ನಾಗಿರುತ್ತೆ. ಈ ಕಡೆ ಮಕ್ಳಿಗೆ ಮೊಟ್ಟೆ ಬೇಯೋಕ್ಕಿಟ್ಟಿದ್ದೆ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗು. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದಿರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.